ರಾಣೆಬೆನ್ನೂರು ತಾಲೂಕಾ ಕೃಷಿ ಪರಿಕರ ಮಾರಾಟಗಾರರ ಸಂಘ ರಾಣೆಬೆನ್ನೂರು. ನಾವೆಲ್ಲ ಇವರು ರಾಜಣ್ಣ ಪಾಟೀಲ್ರು ಅಧ್ಯಕ್ಷರು ಮತ್ತು ನಾನು ಸೆಕ್ರೆಟರಿ, ಉಳಿದಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ವ್ಯಾಪಾರದ ಸದಸ್ಯರು ಈ ಥರ ಇದ್ದು, ನಾವು ಎಲ್ಲಿ ನಮ್ಮ ವ್ಯಾಪಾರ ಹುಟ್ಟಿತು ಅಲ್ಲಿಂದ ಇಲ್ಲಿಯವರೆಗೂ, ಬೇಡ ನನ್ನ ಹಿಂದಿನ ತಂದೆಯವ್ರು ಹಾಕಿರ್ಬೋದು, ಬೇಡ ನಮ್ಮ ಅಜ್ಜನವ್ರು ಹಾಕಿರ್ಬೋದು ಈ ದಂಧೆ, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಗುಣಮಟ್ಟದ ಮಾರಾಟವನ್ನು ಮಾರಾಟ ಮಾಡ್ಕೊಂಡು ಬಂದು ರೈತರ ಒಂದು ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಇತಿಹಾಸ ನಮ್ಮ ರಾಣೆಬೆನ್ನೂರಿನ ಗೊಬ್ಬರದ ಅಂಗಡಿ ವ್ಯಾಪಾರಸ್ಥರಲ್ಲಿ ಇದೆ.
ಸದಸ್ಯ.
ಬ್ಯಾಂಕುಗಳು ಸಾಲ ಕೊಡದಂಥದ್ದು ಇವತ್ತು ಗೊಬ್ಬರದ ಅಂಗಡಿಯವರು ರೈತರಿಗೆ ಸಾಲಗಳನ್ನು ಕೊಟ್ಟು ತಗೊಂಡು ಕೊಟ್ಟು ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಬಾಂಧವ್ಯವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ಅಂದರೆ ಇವತ್ತು ನಮ್ಮ ಕೃಷಿ ಪರಿಕರ ಮಾರಾಟಗಾರರ ವ್ಯಾಪಾರಸ್ಥರು ರಾಣೆಬೆನ್ನೂರು. ಈ ಹಿಂದೆ ನಿಮಗೆ ಗೊತ್ತಿದ್ದ ಹಾಗೆ 2007-8ರಲ್ಲಿ ಹಾವೇರಿಯಲ್ಲಿ ಗೋಲಿಬಾರ್ ಆಯಿತು ಈ ಗೊಬ್ಬರ ಸಂಬಂಧ. ಅಂಥ ಸಮಯದಲ್ಲಿ ನಾವು ಇಲ್ಲಿ ಇದೇ APMC ಪ್ರಾಂಗಣದಲ್ಲಿ ಸುಮಾರು ಒಬ್ಬೊಬ್ಬರದ್ದು 10-10 15 ಲೋಡ್ ಸ್ಟಾಕ್ ಇದ್ದರೂ ಸಹಿತ ನಾವು ಬೀದಿಗಿಳಿದು ರೈತರಿಗೆ ಸಂಪೂರ್ಣವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರಗಳನ್ನು ಪೂರೈಸಿದಂಥ ಹೆಮ್ಮೆ ನಮ್ಮ ರಾಣೆಬೆನ್ನೂರು ತಾಲೂಕಿಗೆ ಇರ್ತಕ್ಕಂಥ ಒಂದು ವಿಷಯ.
ರಾಜ್ಯಕ್ಕೆ ಮಾದರಿ.
ವ್ಯಾಪಾರಸ್ಥನಾಗಿರ್ತಕ್ಕಂಥದ್ದು ನನ್ನ ಧರ್ಮ, ವ್ಯಾಪಾರ ಮಾಡ್ತಕ್ಕಂಥದ್ದು. ಅಧಿಕೃತವಾಗಿ GST ಇರುತ್ತೆ, ಅಧಿಕೃತವಾಗಿ ಇನ್ವಾಯ್ಸ್ ಇರುತ್ತೆ. ಅದನ್ನು ತಂದು ಅವ್ನು ನನಗೆ ಕೊಟ್ಟು ಮಾಡಿದ ಅಂದ್ರೆ ನಾನು ಮಾರಾಟ ಮಾಡೋದು ನನ್ನ ಧರ್ಮದ ಹಕ್ಕು. ಬಟ್ ಅದು ಏನು ಇಲ್ದಂಗೆ ಇನ್ವಾಯ್ಸ್ ಇಲ್ಲ, ಅದಕ್ಕೆ ಏನು ಸರ್ಟಿಫಿಕೇಟ್ ಇಲ್ಲ, GST number ಇಲ್ಲ ಅಂದರೆ ಅದನ್ನೇನಾದರೂ ನಾನು ಮಾರಾಟ ಮಾಡಿದರೆ ನನ್ನ ಧರ್ಮದ ಸಿದ್ಧಾಂತದ ಪ್ರಕಾರ ಅದು ತಪ್ಪು. ಇದು ನನ್ನ ವ್ಯಾಪಾರಸ್ಥರು ತಪ್ಪಿದೆ. ಬಟ್ ಈಗ ಇನ್ವಾಯ್ಸ್ ಇದ್ದು, GST ಇದ್ದು, ಸರ್ಕಾರದವರು ಅವರಿಗೆ ಪರವಾನಗಿ ಕೊಟ್ಟು ವ್ಯವಹಾರ ಮಾಡಲಿಕ್ಕೆ ಅನುಮೋದನೆ ನೀಡಿದ ಮೇಲೆ, ಸೀಲ್ಡ್ ಆಗಿ ಅದು ಬರ್ತತಿ ಅಂದಮೇಲೆ ನಾನು ಮಾರಾಟ ಮಾಡೋದು ನನ್ನ ಹಕ್ಕು. ನಾನು ನೋಡ್ತೀನಿ, ಅವ್ರು ನಿಂದು ಏನೈತೆ ಕೊಡಪ್ಪ ಅಂತ ಕೇಳ್ತೀನಿ, ಅದನ್ನು ತಗೊಳ್ತೀನಿ, ಇವನು ಅಧಿಕೃತವಾಗಿದ್ದಾನೆ ಅಂತ ತಿಳ್ಕೊತೀನಿ. ಬಟ್ ಅದು ಅಧಿಕೃತ ಅನಧಿಕೃತ ಅನ್ನೋದನ್ನು ಡಿಪಾರ್ಟ್ಮೆಂಟ್ನವ್ರು ಹೇಳಿದಾಗ, ಇಲ್ಲ ಇದು ಕಳಪೆ ಅಂತ ಗೊತ್ತಾದಾಗ, ಹೋ ಇದು ಕಳಪೆ ಹಂಗಾರೆ ನಾನು ಎಲ್ಲೋ ಒಂದು ಧರ್ಮದ ಸಿದ್ಧಾಂತದ ಪ್ರಕಾರ ತೊಂದರೆ ಮಾಡಿದ್ನೇನೋ ಅನ್ನೋ ಭಾವನೆ ನನಗೆ ಬರ್ತದೆ. ಅಲ್ಲಿವರೆಗೂ ನನಗೆ ಅದು ಕಳಪೆ ಅಂತ ಗೊತ್ತಾಗಲ್ಲ. ಬೀಜ ಆದ್ರೆ ಗೊತ್ತಾಗ್ಬಿಡ್ತದೆ, ಹುಟ್ಟಿದ 7 ದಿವಸದಲ್ಲಿ ಜರ್ಮಿಷನ್ ಬರಲಿಲ್ಲ ಅಂದರೆ ಇದು ಕಳಪೆ ಬೀಜ ಅಂತ ನಾವು ಗೊತ್ತರಿಬೋದು. ಈಗ ಉದಾಹರಣೆ ಇದು ಒಂದೇನೋ ಬಂದತಿ ಅಂತ ಬಂದರು, ಹಿಡಿದ್ರು, ಮಾಡಿದರು, ಅದಕ್ಕೆ ನಾನು ಸ್ವಾಗತ. ನಾನು ಅದ್ರ ಬಗ್ಗೆ ಏನು ವಿರೋಧನೂ ಇಲ್ಲ, ಡಿಪಾರ್ಟ್ಮೆಂಟ್ನಲ್ಲೂ ವಿರೋಧವಿಲ್ಲ, ಮಾಧ್ಯಮದವ್ರ ಮೇಲೂ ವಿರೋಧ ಇಲ್ಲ. ನಮ್ಗೆ ಯಾಕಂದರೆ ಇವತ್ತು ರೈತರು ಹಿಡಿ ಬಿತ್ತಿ ಕಣ್ಣಗ ಬೆಳೀತಕ್ಕಂಥವ್ರಿಗೆ ನಾವು ಮೋಸ ಮಾಡಿದೆ ಅಂತಂದರೆ ನಾವು ರೋಗ ರುಜಿನ ಬಾಧೆಗಳಿಗೆ ಒಳಪಡ್ತೇವೆ ಅನ್ನೋದು ನಮ್ಮದೊಂದು ಧರ್ಮದ ಸಿದ್ಧಾಂತ ಇದೆ. ಆ ಸಿದ್ಧಾಂತ ಇಟ್ಕೊಂಡು ನಾವು ವ್ಯಾಪಾರ ಮಾಡ್ತಾವೆ ಹೊರತು ಆಸ್ತಿ ಮಾಡಬೇಕು, ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಮ ವ್ಯಾಪಾರಸ್ಥರಿಗಂತೂ ಇಲ್ಲಿವರೆಗೂ ಬಂದಿಲ್ಲ, ಬರೋದಿಲ್ಲ ಅನ್ನೋ ನನ್ನ ವಿಶ್ವಾಸ ನನ್ನ ಸಂಘಕ್ಕಿದೆ.
ಈ ಥರವಾಗಿರ್ತಕ್ಕಂಥ ಸಮಯದೊಳಗೆ ನಿನ್ನೆ ಬಂದು ಮೊನ್ನೆ ಹೇಳಿದ್ರು ನಮಗೆ, ಈ ಥರ ಕಳಪೆ ಬಂದು 36ಕ್ಕೆ ಬಂದು ಹೇಳಿದರು, ಕಳಪೆ ಅಂತ ಹೇಳಿದರು. ಆಯಿತು, ನಿಲ್ಲಿಸಿದ್ವಿ. ಮತ್ತೆ ನಿನ್ನೆ ಬಂದರು, ಸೀಜ್ ಮಾಡ್ತೇವೆ ಅಂದರು. ಸಂತೋಷ, ಅದು ಸ್ವಾಗತ ಮಾಡ್ತಾ ಇದ್ದವು. ನಾವು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ, ದುಡ್ಡು ಕೊಟ್ಟು ತಗೊಂಡಿದ್ದೇವೆ. ಯಾಕೆ ತಗೊಂಡ್ವಿ? ಗೊಬ್ಬರದ ಹಾಕಾರ ಇದೆ. ಎತ್ಲಾಗಾದ್ರೇನು ರೈತನಿಗೆ ಗೊಬ್ಬರ ಸಿಗಲಿ ಅಂತ ಮಾಡಿದ್ದೇವೆ ಹೊರತು ನಮ್ಮ ಮನೆಯಿಂದ ಅದನ್ನೇನಾದ್ರೂ ಮ್ಯಾನುಫ್ಯಾಕ್ಚರ್ ಯೂನಿಟ್ ಮಾಡಿಕೊಂಡು ಅಂಗಡಿಯಲ್ಲೇ ಗೋಡನಲ್ಲೇ ದಾಸ್ತಾನು ಯೂನಿಟ್ ಮಾಡಿಕೊಂಡು ರೀಪ್ಯಾಕಿಂಗ್ ಮಾಡಿ ಏನಾದರೂ ಕೊಟ್ಟಿದ್ದರೆ ನಾವು ಅನಧಿಕೃತವಾಗಿ ಅದನ್ನು ಕಳಪೆ ಅಂತ ನಾವು ನಿರ್ಣಯ ಮಾಡಿ ನಮಗೆ ಹಕ್ಕಿದೆ. ಬಟ್ GST ಕೊಟ್ಟು ಸರ್ಕಾರದವರು ಅವ್ರಿಗೆ ಪರವಾನಗಿ ಕೊಟ್ಟು ಅದನ್ನು ನಾವು ಮಾರಾಟ ಮಾಡಲಿಲ್ಲ ಅಂತಂದ್ರೆ ರೈತರಿಗೆ ಮೋಸ ಮಾಡ್ತೇವೆ ಅಂತ ನಮ್ಮ ಕಡೆ ಒಂದು ಧರ್ಮದ ಸಿದ್ಧಾಂತ ಇರ್ತದೆ. ಆ ಪ್ರಕಾರ ನಾವು ಧರ್ಮದ ಸಿದ್ಧಾಂತ ಇಟ್ಕೊಂಡು ವ್ಯವಹಾರ ಮಾಡಿದ್ದೀವಿ. ಅದು ಕಳಪೆ ಅಂದ ಮೇಲೆ ಅದು ನಿಲ್ಲಿಸಿದ್ದೇವೆ. ಅದಕ್ಕೆ ನಮ್ಮ ವ್ಯಾಪಾರಸ್ಥರು ಯಾವುದೇ ಕಳಪೆಯನ್ನು ಮಾರಾಟ ಮಾಡಿ ಅದನ್ನು ನಮ್ಮ ಮನೆತನಗಳಿಗೆ ಉಪಯೋಗಿಸ್ಬೇಕಂತ ಸಿದ್ಧಾಂತ ನಮ್ಮ ವ್ಯಾಪಾರಸ್ಥರು ಯಾರಿಗೂ ಇಲ್ಲ. ಅದಕ್ಕೋಸ್ಕರ ನಿಮ್ಮಲ್ಲಿ ನಾನು ಮಾಧ್ಯಮದವರಿಗೆ ರೈತರ ಮತ್ತು ನಮ್ಮ ಗೊಬ್ಬರದ ಅಂಗಡಿಯ ಬಾಂಧವ್ಯ ಹೇಗಿದೆ ಅಂತಂದರೆ ಒಂದೇ ಮುಖದ ನಾಣ್ಯಗಳಿದ್ದಂಗೆ ಅದಾವೆ. ಅಷ್ಟೇ ಪ್ರೀತಿ ವಿಶ್ವಾಸ ನಡ್ಕೊಂಬಂದವೆ, ಅದೇ ಪ್ರೀತಿ ವಿಶ್ವಾಸನ ಕೊಡ್ತೇವೆ. ಏನೋ ಯಾವುದೋ ಕಾರಣದಿಂದ ಅದನ್ನು ಈ ರೀತಿ ಕಳಪೆ ಮಾರಾಟ ಮಾಡ್ತಾರೆ ಅಂತೇಳಿ, ಈಗ ಬಂಗಾರ ಮಾರ್ತಾರ ಅಂತೇಳಿ ಬಂಗಾರಕ್ಕೆ ಇನ್ನೊಂದಕ್ಕೆ ಬಂಗಾರದ ಅಂಗಡಿಯಾಗ ಇರೋದು ಓಟು ಕಳಪೆ ಅಂತಂದ್ರೆ ಆಗಂಗಿಲ್ಲ. ಬಂಗಾರಕ್ಕೆ ಆಭರಣ ಮಾಡ್ಬೇಕಾದ್ರೆ ಅದಕ್ಕೇನು ಸೇರಿಸ್ಬೇಕಂದ್ರೆ ಸೇರಿಸಿ ತಾಮ್ರ ಸೇರಿಸಿದಾಗ ಆಭರಣ ಆಗ್ತದೆ. ಆಭರಣನ ಬೇರೆ ಇರ್ತದೆ, ಇದನ್ನ ಬೇರೆ ಇರ್ತದೆ. ಹಂಗೆ ಎಲ್ಲದಕ್ಕೂ ಅದು ಕಳಪೆ ಅಂತ ಹೇಳ್ಬಿಟ್ರೆ ಆ ಒಂದು ವ್ಯಾಪಾರ ಮಾಡ್ತಕ್ಕಂಥ ಧರ್ಮದವರಿಗೆ ತೊಂದರೆ ಆಗ್ತಕ್ಕಂಥದ್ದು ಬರ್ತತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾವೆ ಹೊರತು ಇದನ್ನು ಯಾರಿಗಾರ ಹೆದರಿ ಆಗಲಿ ಮತ್ತೊಂದಕ್ಕಾಗಲಿ ನಾವು ಮಾಡಕತ್ತಿಲ್ಲ. ನಮ್ಮ ಧರ್ಮದ ಸಿದ್ಧಾಂತಕ್ಕೆ ಹೆದರಿ ನಾವು ಮಾಡಕತ್ತೇವೆ ಅಷ್ಟೇ. ಹಂಗಾರೆ ಎಲ್ಲೋ ಒಂದು ಕಡೆ ನಮ್ಮ ಧರ್ಮ ಬಿಡ್ತನ ಇದು, ಈ ಉದ್ದೇಶ ಅಳವಡಿಸ್ಕೊಂಡು ನಾವು ಇವತ್ತು ನಿಮ್ಮನ್ನು ಮಾಧ್ಯಮದ ಕರೆದಿದ್ದೇವೆ. ಅದಕ್ಕೆ ದಯಮಾಡಿ ಇದು ಕಳಪೆ ಅಥವಾ ಕಳಪೆ ಅಲ್ಲ ಅನ್ನೋದನ್ನು ನಾವು ವ್ಯಾಪಾರಸ್ಥರು ಪ್ರೂವ್ ಮಾಡಲಿಕ್ಕೆ ನಮಗೆ ಯಾವುದೇ ಅರ್ಹತೆ ನಮ್ಮ ಅಂಗಡಿಯಲ್ಲಿ ಇನ್ಸ್ಟ್ರೂಮೆಂಟ್ ಇರೋದಿಲ್ಲ.
ಈಗ ಸಾಮಾನ್ಯವಾಗಿ.